ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವಿಧಾನಸಭೆಯಲ್ಲಿ ವರದಿಗಾರರಿಗೆ ಅರ್ಜಿಯನ್ನು ಕರೆಯಲಾಗಿದೆ. HK ಮತ್ತು ನಾನ್ HK ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ವೇತನ ಶ್ರೇಣಿ ಕೂಡ ಮಾಹಿತಿ ಇದೆ ಅಲ್ಲಿ. ಕ್ವಾಲಿಫಿಕೇಷನ್ ಅಂದರೆ ಅರ್ಜಿ ಸಲ್ಲಿಸಲು ಬೇಕಾದಂಥ ಅರ್ಹತೆ ಕೂಡ ಇದೆ. ವರದಿಗಾರ ಆಗಬೇಕಾದ್ರೆ ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕು, ಅದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ವರದಿಗಾರ ಅಂತ ಎರಡು ಹುದ್ದೆಗಳನ್ನು ಅರ್ಜಿಯನ್ನು ಇಲ್ಲಿ ಕರೆಯಲಾಗಿದೆ. ವಯೋಮಿತಿ 18ರಿಂದ 35 ವರ್ಷ ವಯೋಮಿತಿಯನ್ನು ಅಭ್ಯರ್ಥಿ ಹೊಂದಿರಬೇಕಾಗುತ್ತೆ. ಗರಿಷ್ಠ ವಯೋಮಿತಿ ಸಡಿಲಿಕೆ SC, ST ಮತ್ತು OBC, PWDಗೆ ಭಿನ್ನವಾಗಿ ಸಡಿಲಿಕೆ ಇದೆ. ಮತ್ತು ಅರ್ಜಿ ಶುಲ್ಕ OBCಗೆ ಬೇರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಕೂಡ ಬೇರೆ ಬೇರೆ ಅರ್ಜಿ ಶುಲ್ಕವಿದೆ. ಮತ್ತು ಅರ್ಜಿ ಸಲ್ಲಿಸುವಂಥ ವಿಧಾನವನ್ನು ಕೂಡ ನಾವಿಲ್ಲಿ ಹಾಕಿದ್ದೀವಿ. ಕೊನೆಯ ದಿನಾಂಕವನ್ನು ಕೂಡ ನಾವಿಲ್ಲಿ ಕೊಟ್ಟಿದ್ದೀವಿ. ಅಂದರೆ ಅರ್ಜಿ ಸಲ್ಲಿಸಬೇಕಾದರೆ ಯಾವ ದಿನಾಂಕ ಕೊನೆಯವಾಗಿರುತ್ತೆ ಮತ್ತು ಅರ್ಜಿ ಸಲ್ಲಿಸಲು ಬೇಕಾದಂಥ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಹಂಚಿಕೊಂಡಿದ್ದೇವೆ. ಮುಂದುವರೆದು ಅಧಿಕೃತವಾಗಿ ಕರ್ನಾಟಕ ಸರ್ಕಾರ ರಾಜಪತ್ರದ ಮೂಲಕ ಹೊರಡಿಸಿರುವಂಥ ಅಧಿಸೂಚನೆಯನ್ನು ಕೂಡ ನಾವಿಲ್ಲಿ ಹಾಕಿದ್ದೀವಿ. ಅಂದರೆ HK ವೃಂದದ ಮತ್ತು ನಾನ್ HK ವೃಂದದ, ಇತರೆ ವೃಂದದ ಎಲ್ಲ ಮಾಹಿತಿಯನ್ನು ಕೂಡ ನಾವು ಅಧಿಕೃತ ಅಧಿಸೂಚನೆಯೊಂದಿಗೆ ನಾವು ಈ ಮಾಹಿತಿಯನ್ನು ಹಂಚಿಕೊಂಡಿದ್ದೇವೆ. ಸಂಪೂರ್ಣ ಮಾಹಿತಿ ಇದರಲ್ಲಿದೆ. ಇನ್ನೂ ಹೆಚ್ಚುವರಿ ಮಾಹಿತಿಗಳಿಗಾಗಿ ನೀವು ಇಲ್ಲಿರುವಂತಹ ನಂಬರ್ಗಳನ್ನು ಕೂಡ ನೀವು ಸಂಪರ್ಕಿಸಬಹುದು. ಈ ಥರದ ಕೇಂದ್ರ ಸರ್ಕಾರದಿಂದ ಹಿಡಿದು, ರಾಜ್ಯ ಸರ್ಕಾರದಿಂದ ಹಿಡಿದು, ಸ್ಥಳೀಯ ಸರ್ಕಾರ ಮತ್ತು ಖಾಸಗಿಯ ಉದ್ಯೋಗಗಳ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚು.